ತಲೆ ಕೂದಲು ತುಂಬ ಬೆಳ್ಳಗಾಗಿದೆಯಾ? ತಲೆ ಕೂದಲು ತುಂಬ ಉದುರ್ತಾ ಇದೆಯಾ? ಮನೆಯಲ್ಲಿ ನ್ಯಾಚುರಲ್ ಆಗಿರುವಂಥ ಹೇರ್ ಡೈಯನ್ನು ಉಪಯೋಗ ಮಾಡಿಕೊಂಡು ತಲೆ ಕೂದಲನ್ನು ಕಲರ್ ಮಾಡಬೇಕಾ? ಹಾಗಾದರೆ ನನ್ನ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಲೋ, ನಮಸ್ತೆ ಎಲ್ರಿಗೂ. ತಲೆ ಕೂದಲು ಬೆಳ್ಳಗಾಗಿದ್ರೆ ಮನೆಯಲ್ಲೇ ನ್ಯಾಚುರಲ್ ಆಗಿರುವಂಥ ಹೇರ್ ಡೈಯನ್ನು ತಯಾರು ಮಾಡಿಕೊಂಡು ಯಾವ ಥರ ಉಪಯೋಗ ಮಾಡ್ಬೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೇನೆ. ಇನ್ನೊಂದು ಏನು ಅಂತಂದರೆ, ಹೊರಗಡೆಯಿಂದ ನಾವು ಕೆಮಿಕಲ್ ಜಾಸ್ತಿ ಇರುವಂಥ ಅಥವಾ ಬಣ್ಣ ಜಾಸ್ತಿ ಇರುವಂತಹ ಹೇರ್ ಡೈಯನ್ನು ತಗೊಂಬಂದು ರೆಗ್ಯುಲರ್ ಆಗಿ ಉಪಯೋಗ ಮಾಡ್ತಾ ಇದ್ರೆ ನಮ್ಮ ಕಪ್ಪಾಗಿರುವಂಥ ತಲೆ ಕೂದಲು ಕೂಡ ತುಂಬ ಬೇಗ ಬೆಳಗಾಗುತ್ತೆ. ಜಾಸ್ತಿ ಕೆಮಿಕಲ್ ಇರೋದ್ರಿಂದ ಅದು ಆರೋಗ್ಯಕ್ಕೆ ಕೂಡ ಒಳ್ಳೆಯದಲ್ಲ. ಅದರ ಬದಲಾಗಿ ನಾವು ನಾರ್ಮಲ್ ಆಗಿರುವಂತಹ ಮೆಹಂದಿ ಇದೆಯಲ್ವಾ, ಅದಕ್ಕೆ ಒಂದೆರಡು ಅತ್ಯುತ್ತಮವಾಗಿರುವಂಥ ನ್ಯಾಚುರಲ್ ಇಂಗ್ರೀಡಿಯೆಂಟನ್ನು ಸೇರಿಸ್ಕೊಂಡು ಹೇರ್ ಡೈಯನ್ನು ಮಾಡಿ ಉಪಯೋಗ ಮಾಡಿದರೆ ನ್ಯಾಚುರಲ್ ಆಗಿ ತಲೆ ಕೂದಲು ಕಪ್ಪಾಗುತ್ತೆ. ಇನ್ನೊಂದೇನು ಅಂತಂದರೆ, ಇದು ಹೇರ್ ಗ್ರೋತ್ಗೆ ಕೂಡ ತುಂಬ ಸಹಕಾರಿಯಾಗುತ್ತೆ. ಮತ್ತೊಂದೇನು ಅಂತಂದರೆ, ತಲೆ ಕೂದಲು ತುಂಬ ಸಾಫ್ಟಾಗಿ ಸಿಲ್ಕಿ ಆಗಿರೋ ಥರ ಕೂಡ ಮಾಡುತ್ತೆ. ಇವತ್ತು ನಾನು ಇದನ್ನ ಉಪಯೋಗ ಮಾಡಿದ್ದೇನೆ. ಯೂಶ್ವಲ್ ಆಗಿ ತುಂಬ ಕಮ್ಮಿ ನಾನು ಹೊರಗಡೆ ಇರುವಂತಹ ಕೆಮಿಕಲ್ ಉಪಯುಕ್ತ ಕೆಮಿಕಲ್ ಹಾಕಿರುವಂತಹ ಹೇರ್ ಡೈನ ಉಪಯೋಗ ಮಾಡೋದು. ಯೂಶ್ವಲ್ ಆಗಿ ನಾನು ಮೆಹಂದಿನೇ ಜಾಸ್ತಿ ಹಾಕೊಳ್ಳೋದು. ನಿಮಗೆ ಮೆಹಂದಿ ಹಾಕಿದಾಗ ತುಂಬ ಕಪ್ಪು ಬಣ್ಣ ಬರುತ್ತೆ ಅಂತ ನಾನು ಹೇಳಲ್ಲ, ಬಟ್ ನಿಮಗೆ ಇನ್ನೊಂದೆರಡು ಇಂಗ್ರೀಡಿಯೆಂಟನ್ನು ಸೇರಿಸಿದ್ರೆ ನ್ಯಾಚುರಲ್ ಆಗಿರುವಂಥ ಕಲರ್ ಸಿಗುತ್ತೆ ಅಲ್ವಾ, ಅಥವಾ ಒಂದು ಸ್ವಲ್ಪ ಕಂದು ಬಣ್ಣಕ್ಕೆ ಬರುತ್ತೆ ಕೂದಲು. ನೀವು ರೆಗ್ಯುಲರ್ ಆಗಿ ನಾನು ಹೇಳುವಂಥ ಟಿಪ್ಸನ್ನು ಫಾಲೋ ಮಾಡಿದರೆ ಖಂಡಿತವಾಗ್ಲೂ ಅತ್ಯುತ್ತಮವಾಗಿರುವಂಥ ರಿಸಲ್ಟ್ ಸಿಗುತ್ತೆ. ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆಯೇ ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.
ಮೊದಲಿಗೆ ಒಂದು ಡಿಕಾಕ್ಷನನ್ನು ರೆಡಿ ಮಾಡಬೇಕಾಗುತ್ತೆ. ಅದಕ್ಕೆ ಒಂದು ಪಾತ್ರೆಗೆ ಒಂದು ಲೋಟದಷ್ಟು ನೀರನ್ನು ಹಾಕ್ಕೊಳ್ಳಿ. ಎರಡು ಚಮಚದಷ್ಟು ನಾನು ಫಿಲ್ಟರ್ ಕಾಫಿ ಪುಡಿಯನ್ನು ಹಾಕ್ಕೊತಾ ಇದ್ದೇನೆ. ಇನ್ಸ್ಟೆಂಟ್ ಕಾಫಿ ಪುಡಿನೂ ಹಾಕೋಬೋದು, ಬಟ್ ಫಿಲ್ಟರ್ ಕಾಫಿ ಪುಡಿ ಇದ್ದರೆ ಒಳ್ಳೆಯದು. ಒಳ್ಳೆ ಕ್ವಾಲಿಟಿ ಕಾಫಿ ಪುಡಿಯನ್ನು ಉಪಯೋಗ ಮಾಡಿಕೊಳ್ಳಿ. ಹಾಗೆಯೇ ಎರಡು ಚಮಚದಷ್ಟು ಟೀ ಪೌಡರನ್ನು ಹಾಕ್ಕೊತಾ ಇದ್ದೇನೆ. ಎರಡು ಚಮಚ ಸಾಕು ನಮಗೆ. ಇದು ಕೂಡ ಅಷ್ಟೇ ಒಳ್ಳೆ ಕ್ವಾಲಿಟಿ ಟೀ ಪೌಡರನ್ನು ನೀವು ಉಪಯೋಗ ಮಾಡಿಕೊಳ್ಳಿ. ಇವಾಗ ಈ ಲೋಟದಲ್ಲಿ ನಾನು ಒಂದು ಲೋಟದಷ್ಟು ನೀರು ತಗೊಂಡಿದ್ದೇನೆ. ಇದು ಅರ್ಧದಷ್ಟು ಬರೋ ತನಕ ನಾವಿದನ್ನ ಚೆನ್ನಾಗಿ ಕುದಿಸ್ಕೋಬೇಕು. ಸ್ಟವನ್ನು ಆನ್ ಮಾಡಿ ಪಾತ್ರೆಯನ್ನು ಇಟ್ಬಿಟ್ಟು ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದ ನಂತರ ಅದನ್ನ ಚೆನ್ನಾಗಿ ಕುದೀಲಿಕ್ಕೆ ಬಿಟ್ಬಿಡಿ. ಒಂದ್ಸರಿ ಪೂರ್ತಿಯಾಗಿ ಕುದೀತಾ ಇದ್ದಾದ ನಂತರ ನಾವು ಉರಿನ ಒಂದು ಸ್ವಲ್ಪ ಮೀಡಿಯಮ್ಗೆ ಇಟ್ಬಿಟ್ಟು ಸ್ವಲ್ಪ ಹೊತ್ತು ಬಿಡ್ಬೋದು. ಆವಾಗ ಡಿಕಾಕ್ಷನ್ ದಪ್ಪ ಆಗ್ತಾ ಹೋಗುತ್ತೆ. ಕಂಪ್ಲೀಟಾಗಿ ಟೀ ಪೌಡರ್ ಮತ್ತು ಕಾಫಿ ಪೌಡರ್ದು ಕಲರ್ ಇದೆಯಲ್ವ ಬಿಡುತ್ತೆ. ಸೊ ಅದಾದ ನಂತರ ನೋಡಿ, ಇಷ್ಟು ದಪ್ಪ ಆದ ನಂತರ ಅಂದರೆ ಅರ್ಧ ಲೋಟಕ್ಕೆ ಇಂಗಿದ ನಂತರ ನಾವು ಸ್ಟವನ್ನು ಬಂದ್ ಮಾಡಿಬಿಟ್ಟು ಈ ಡಿಕಾಕ್ಷನನ್ನು ಒಂದು ಪಾತ್ರೆಗೆ ಸೋಸ್ಕೊಂಡು ಇದನ್ನ ತಣ್ಣಗಾಗಲಿಕ್ಕೆ ಬಿಡಬೇಕು.
ನೋಡಿ, ಇದೊಂದು ಸ್ವಲ್ಪ ತಣ್ಣಗಾಗಲಿ, ಅಷ್ಟರಲ್ಲಿ ನಾವು ಬೇರೆ ಇಂಗ್ರೀಡಿಯೆಂಟ್ಸನ್ನು ರೆಡಿ ಮಾಡ್ಕೊಳ್ಳೋಣ. ಇವಾಗ ನಾನು ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಆಗಿರುವಂತಹ ಹೆಣ್ಣ ಅಥವಾ ಇದಕ್ಕೆ ಏನಂತಾರೆ ಮೆಹಂದಿ ಪುಡಿ, ಮದರಂಗಿ ಪುಡಿ ಅಂತಾರಲ್ವ, ಅದನ್ನ ತಗೊತಾ ಇದ್ದೀನಿ. ಒಳ್ಳೆ ಕ್ವಾಲಿಟಿ ನ್ಯಾಚುರಲ್ ಆಗಿರುವಂತಹ ಮೆಹಂದಿ ಪೌಡರನ್ನು ತಗೊಳ್ಳಿ. ಒಂದು ಬೌಲಷ್ಟು ಬೇಕಾಗುತ್ತೆ, ತಲೆ ಕೂದಲು ಜಾಸ್ತಿ ಇದ್ದರೆ ಜಾಸ್ತಿ ಬೇಕಾಗುತ್ತೆ, ಇಷ್ಟನ್ನು ತಗೊಳ್ಳಿ. ಹಾಗೆಯೇ ಇದಕ್ಕೆ ಇನ್ನೊಂದು ಮುಖ್ಯವಾಗಿರುವಂಥ ಇಂಗ್ರೀಡಿಯೆಂಟ್ ಏನು ಅಂತಂದರೆ ಇಂಡಿಗೋ ಪೌಡರ್. ಇಂಡಿಗೋ ಅಂತಂದರೆ ಒಂದು ಹೂವು, ಅದು ಅದನ್ನ ಒಣಗಿಸಿ ಪುಡಿ ಮಾಡಿರ್ತಾರೆ. ಅದು ನಮಗೆ ಕೂದಲಿಗೆ ಕಪ್ಪು ಬಣ್ಣನ ಕೊಡುತ್ತೆ. ಇದು ನಾವು ಮೆಡಿಕಲ್ ಶಾಪಿಂದ, ಆಯುರ್ವೇದಿಕ್ ಮೆಡಿಕಲ್ ಶಾಪಿಂದ ತೊಗೊಂಬಂದಿರೋದು. ನಿಮಗೆ ಇದರ ಲಿಂಕ್ ಬೇಕಿದ್ದರೆ ಹಾಕಿರ್ತೀನಿ ವೀಡಿಯೋ ಫಸ್ಟಲ್ಲಿ, ನೀವು ಅದನ್ನ ಕ್ಲಿಕ್ ಮಾಡಿದರೆ ಆನ್ಲೈನಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು. ಒಳ್ಳೆ ಆರ್ಗ್ಯಾನಿಕ್ ಆಗಿರುವಂಥ ಪ್ಯೂರ್ ಆಗಿರುವಂಥ ಇಂಡಿಗೋ ಇಂಡಿಗೋ ಪೌಡರನ್ನೇ ತಗೊಳ್ಳಿ. ಇದು ಕೂಡ ಮೆಹಂದಿ ಎಷ್ಟು ತಗೊತೀವೋ ಅಷ್ಟು ಬೇಕಾಗುತ್ತೆ. ಅದು ಅದಕ್ಕೊಂದು ಸ್ವಲ್ಪ ಅದಕ್ಕಿಂತ ಸ್ವಲ್ಪ ಕಮ್ಮಿ ತಗೋಬೋದು, ಬಟ್ ಒಳ್ಳೆ ಕ್ವಾಲಿಟಿದು ಪೌಡರ್ ಮಾತ್ರ ಬೇಕು. ನಿಮಗೆ ಅದು ಕಲಬೆರಕೆ ಇದ್ದರೆ ನಿಮಗೆ ಆ ಬಣ್ಣ ಸಿಗಲಿಕ್ಕಿಲ್ಲ. ನಮಗೆ ಒಂದು ಪ್ಯಾಕೆಟ್ ತಗೊಂಬಂದರೆ ಅದನ್ನ ಒಂದೇ ಸರಿ ಉಪಯೋಗ ಮಾಡಬೇಕು ಅಂತಿಲ್ಲ, ಉಳಿದರೆ ಅದನ್ನ ಎತ್ತಿಡ್ಬೋದು, ನೆಕ್ಸ್ಟ್ ಟೈಮ್ ನಾವು ಉಪಯೋಗ ಮಾಡ್ಬೋದು. ಇದು ಇನ್ನೊಂದು ಏನು ಅಂತಂದರೆ ನಮಗೆ ಆಮ್ಲ ಅಂದರೆ ನೆಲ್ಲಿಕಾಯಿ ಪೌಡರ್. ಇದನ್ನು ಕೂಡ ನಾನು ನ್ಯಾಚುರಲ್ ಆಗಿರುವಂಥ ಚೆನ್ನಾಗಿರುವಂಥದ್ದನ್ನು ನೋಡ್ಕೊಂಡು ಆಯುರ್ವೇದಿಕ್ ಶಾಪಿಂದ ತಗೊಂಡು ಬಂದೆ. ಕೆಲವು ಕಡೆ ಅಂಗಡಿಗಳಲ್ಲಿ ಸಿಗುತ್ತೆ, ಬಟ್ ಅದು ಎಷ್ಟು ಪ್ಯೂರ್ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಇದು ಎರಡು ಚಮಚ ಬೇಕಾಗುತ್ತೆ ನೆಲ್ಲಿಕಾಯಿ ಪೌಡರ್. ಇದರದ್ದು ಲಿಂಕ್ ಕೂಡ ಬೇಕಿದ್ದರೆ ನಾನು ಈ ವಿಡಿಯೋದ ಬಿಗಿನಿಂಗಲ್ಲಿ ಹಾಕಿರ್ತೀನಿ, ಆನ್ಲೈನ್ ಲಿಂಕ್, ನಿಮಗೆ ಅಲ್ಲಿಂದ ಪರ್ಚೇಸ್ ಮಾಡ್ಕೋಬೋದು. ಕ್ವಾಲಿಟಿ ಪ್ಯೂರಿಟಿ ಚೆಕ್ ಮಾಡಿಕೊಂಡು ನೀವು ತಗೊಳ್ಳಿ, ಯಾಕಂತಂದರೆ ಇಲ್ಲದಿದ್ದರೆ ನಮ್ಗೆ ಆ ರಿಸಲ್ಟ್ ಸಿಗಲ್ಲ. ಮತ್ತೊಂದು ಅರ್ಧ ಲಿಂಬೆ ರಸ ಬೇಕಾಗುತ್ತೆ, ಶೈನಿಂಗ್ ಕೊಡುತ್ತೆ ಲಿಂಬೆ ರಸ ಚೆನ್ನಾಗಿ. ಒಂದು ಪಾತ್ರೆಗೆ ಈ ಮೆಹಂದಿ ಮದರಂಗಿ ಪೌಡರ್ ಮತ್ತು ಇಂಡಿಗೋ ಪೌಡರ್ ಹಾಗೆಯೇ ನೆಲ್ಲಿಕಾಯಿ ಪೌಡರನ್ನು ಹಾಕ್ಕೊಳ್ಳಿ. ನೆಲ್ಲಿಕಾಯಿ ಪೌಡರ್ ಎರಡು ಚಮಚದಷ್ಟು ಅಷ್ಟೇ ಬೇಕಾಗಿರೋದು. ಅದಾದ ನಂತರ ಅದನ್ನೊಂದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದ್ಸರಿ. ಅದು ಕೆಲವೊಂದು ಸರಿ ಉಂಡೆ ಉಂಡೆ ಇರುತ್ತೆ, ಸೊ ಆದ್ದರಿಂದ ಎಲ್ಲ ಪುಡಿಗಳನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದ ನಂತರ ನಾವಿದಕ್ಕೆ ಒಂದು ಅರ್ಧ ಲಿಂಬೆ ರಸನ ಹಾಕೋಬೇಕು. ಮೆಹಂದಿ ಪುಡಿ ನಮಗೆ ಕಂದು ಬಣ್ಣನ ಕೊಡುತ್ತೆ, ಇಂಡಿಗೋ ಪೌಡರ್ ಅದಕ್ಕೆ ಕಲರನ್ನು ಜಾಸ್ತಿ ಅಂದರೆ ಡಾರ್ಕ್ ಮಾಡುತ್ತೆ. ಹಾಗೆ ನಮಗೆ ಈ ನೆಲ್ಲಿಕಾಯಿ ಕೂದಲಿನ ಗು ಅಂದರೆ ಬೆಳವಣಿಗೆಗೆ ಕೂಡ ಒಳ್ಳೆಯದು, ಒಳ್ಳೆ ಕಲರ್ ಬರಲಿಕ್ಕೆ ಕೂಡ ಒಳ್ಳೆಯದು. ಟೀ ಮತ್ತು ಕಾಫಿ ಪುಡಿಯ ಡಿಕಾಕ್ಷನ್ ಕಲರ್ ಇದೆಯಲ್ವ, ಡಾರ್ಕ್ ಆಗೋ ಥರ ಮಾಡುತ್ತೆ. ಸೊ ಇವಾಗ ನಾವು ಈ ಡಿಕಾಕ್ಷನನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಬೇಕು. ನನ್ನ ಎಲ್ಲ ಎಷ್ಟು ಒಂದು ಅರ್ಧ ಲೋಟದಷ್ಟು ಡಿಕಾಕ್ಷನ್ ಇದೆ ಅದೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೇನೆ. ಅದಷ್ಟೇ ಸಾಕಾಗಲ್ಲ, ಕಲಸ್ಕೊಳ್ಳೋಕ್ಕೆ ಸ್ವಲ್ಪ ನೀರನ್ನು ನಾವು ಸೇರಿಸ್ಕೋಬೇಕಾಗುತ್ತೆ. ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಅದರ ಅಂದರೆ ಉಂಡೆ ಉಂಡೆ ಇಲ್ಲದಿದ್ದಾಗೆ, ಗಂಟು ಇಲ್ಲದಾಗೆ ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಒಂದು ಬೀಟರ್ ಸಹಾಯದಿಂದ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ, ಸ್ಪೂನ್ ಸಹಾಯದಿಂದನೂ ಕೂಡ ಮಿಕ್ಸ್ ಮಾಡ್ಕೋಬೋದು. ನೋಡಿ, ಈ ಕನ್ಸಿಸ್ಟೆನ್ಸಿ, ಈ ಹದ ಬರಬೇಕು. ಇದು ಕರೆಕ್ಟಾಗಿ ನಾವು ಕೂದಲಿಗೆ ಪೇಸ್ಟ್ ಥರ ಹಚ್ಕೊಳ್ಳೋಕ್ಕೆ ಬರುತ್ತೆ. ಇಷ್ಟಾದ ನಂತರ ಇದನ್ನ ಕ್ಲೈ ಕೈಗೆ ನೀವು ಗ್ಲೌಸನ್ನು ಉಪಯೋಗ ಮಾಡಿಕೊಂಡು ಬ್ರಷ್ ಸಹಾಯದಿಂದ ತಲೆ ಕೂದಲಿಗೆ ಹಚ್ಚಿಬಿಟ್ಟು ಎರಡರಿಂದ ಮೂರು ಗಂಟೆ ಬಿಡಬೇಕು. ಕಂಪ್ಲೀಟ್ ಡ್ರೈ ಆಗೋ ತನಕ ಬಿಡಬೇಕು. ಬಿಟ್ಟಾದ ನಂತರ ನೀವು ಉಗುರು ಬೆಚ್ಚಗಿನ ನೀರಿಂದ ಕೂದಲನ್ನು ತೊಳಿಬೋದು, ಲೈಟಾಗಿ ಯಾವುದಾದ್ರೂ ಶಾಂಪನ್ನು ಹಾಕೋಬೋದು. ಆದರೆ ನೀವು ಮೆಹಂದಿ ಉಪಯೋಗ ಮಾಡಿದಾಗ ಕೂದಲು ಡ್ರೈ ಆಗುತ್ತೆ. ಅದಕ್ಕೆ ನೀವು ಏನು ಮಾಡಬೇಕು ಅಂತಂದರೆ ಕೊನೆಗೆ ಶಾಂಪು ಎಲ್ಲ ಆದ ನಂತರ ಸ್ವಲ್ಪ ಯಾವುದಾದ್ರೂ ಕಂಡೀಷ್ನರನ್ನು ಅಪ್ಲೈ ಮಾಡಬೇಕು. ಆವಾಗ ಕೂದಲು ತುಂಬ ಸಾಫ್ಟಾಗಿ ಬರುತ್ತೆ. ಇಲ್ಲದಿದ್ದರೆ ಈ ಮೆಹಂದಿ ಮತ್ತು ಇಂಡಿಗೋ ಪೌಡರ್ ಇದೆಯಲ್ಲ, ಸ್ವಲ್ಪ ಡ್ರೈ ಮಾಡುತ್ತೆ ನಮ್ಮ ಕೂದಲನ್ನು. ಆದ್ದರಿಂದ ನೀವು ಒಂದು ಸ್ವಲ್ಪ ಲಾಸ್ಟಿಗೆ ಶಾಂಪು ಎಲ್ಲ ಆದ ನಂತರ ಚೂರು ಕಂಡೀಷ್ನರ್ ಹಾಕೋಬೇಕು. ಕಂಡೀಷ್ನರ್ ಹಾಕೊಳ್ಳೋದವರು ಒಂದ್ಸರಿ ಎಣ್ಣೆ ಹಚ್ಚಿ ಸ್ನಾನ ಮಾಡಿಕೊಂಡ್ರೆ ತಲೆ ಕೂದಲು ಸಾಫ್ಟ್ ಆಗುತ್ತೆ ಮತ್ತು ಆ ಕಲರ್ ಕೂಡ ಜಾಸ್ತಿ ದಿನ ಬರುತ್ತೆ. ಇನ್ನೊಂದು ಏನು ಅಂತಂದರೆ ನಿಮಗೆ ತುಂಬ ಡಾರ್ಕ್ ಬಣ್ಣ ಬರಬೇಕು ಅಂತಂದರೆ ಒಂದೇ ಅಪ್ಲೈಯಲ್ಲಿ ಆಗಲ್ಲ, ಇನ್ನೊಂದು ವಾರ ಒಂದು ವಾರ ಬಿಟ್ಟು ಇನ್ನೊಂದು ಸರಿ ಇದನ್ನ ಹಚ್ಚಬೇಕು, ಆವಾಗ ಚೆನ್ನಾಗಿ ಕಲರ್ ಬರುತ್ತೆ. ಮತ್ತು ಇದು ತುಂಬ ಕಪ್ಪು ಕಲರ್ ಕೊಡುತ್ತೆ ಅಂತ ಕೂಡ ನಾನು ಹೇಳಲ್ಲ, ಸ್ವಲ್ಪ ಕಂದು ಬಣ್ಣ ಬರುತ್ತೆ. ಒಂದೆರಡು ಮೂರು ಸರಿ ಅಪ್ಲೈ ಮಾಡಿದಾಗ ನಿಮಗೆ ಚೆನ್ನಾಗಿ ಕಲರ್ ಸಿಗುತ್ತೆ. ಹಾಗಂತ ರೆಗ್ಯುಲರ್ ಆಗಿ ನೀವು ಅಪ್ಲೈ ಮಾಡೋಕ್ಕೆ ಹೋಗಬಾರ್ದು. ಒಂದು ಎರಡು ಮೂರು ವಾರ ಬಿಟ್ಟು ನೀವು ಆವಾಗವಾಗ ಹಚ್ಚಿದರೆ ಚೆನ್ನಾಗಿ ಕೂದಲಿಗೆ ಕಲರ್ ಬರುತ್ತೆ. ಇನ್ನೊಂದು ಏನು ಅಂತಂದರೆ ಇದು ಕೂದಲಿನ ಬೆಳವಣಿಗೆಗೂ ಕೂಡ ಒಳ್ಳೆಯದು, ಹೇರ್ ಫಾಲ್ ಆಗೋದನ್ನು ಕೂಡ ಕಂಟ್ರೋಲ್ ಮಾಡುತ್ತೆ, ಡ್ಯಾಂಡ್ರಫ್ ಇದ್ದರೆ ಅದನ್ನ ಕೂಡ ಕಮ್ಮಿ ಮಾಡುತ್ತೆ. ನೋಡಿ, ನಾನು ಹಚ್ಚಿ ಸ್ನಾನ ಮಾಡಿದ್ದೇನೆ, ತುಂಬ ಡಾರ್ಕ್ ಬಣ್ಣ ಏನೂ ಬಂದಿಲ್ಲ, ಸ್ವಲ್ಪ ಕಂದು ಬಣ್ಣಕ್ಕೆ ಬಂದಿದೆ, ಬಟ್ ತುಂಬ ಶೈನಿಂಗ್ ಇದೆ, ಹೇರ್ ತುಂಬ ಸಾಫ್ಟ್ ಆಗಿದೆ. ಯೂಶ್ವಲಾಗಿ ನಾನು ಸ್ವಲ್ಪ ಕಂಡೀಷ್ನರನ್ನು ಕೂಡ ಅಪ್ಲೈ ಮಾಡ್ತೇನೆ. ನಿಮಗೆ ಕಂಪ್ಲೀಟಾಗಿ ಕಪ್ಪು ಬಣ್ಣ ಬೇಕು ಅಂತಂದರೆ ನೀವು ಅಂಗಡಿಗಳಲ್ಲಿ ಸಿಗುವಂಥ ಒಳ್ಳೆ ಕ್ವಾಲಿಟಿಯ ನ್ಯಾಚುರಲ್ ಆಗಿರುವಂಥ ಹೇರ್ ಡೈಯನ್ನು ಉಪಯೋಗ ಮಾಡ್ಬೋದು. ಆದರೆ ಎಷ್ಟಾದರೂ ಅದಷ್ಟು ಒಳ್ಳೆಯದಲ್ಲ, ನ್ಯಾಚುರಲ್ ಆಗಿ ಈ ಥರ ಕಲರ್ ಮಾಡ್ಕೊಳ್ಳೋದೇ ಒಳ್ಳೆಯದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಬೇರೆಯವರಿಗೆ ಶೇರ್ ಮಾಡಿ. Thanks ಎಲ್ರಿಗೂ.